ಹಲೋ ಎವ್ರಿವನ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಜಾನು ಕನ್ನಡ ವ್ಲಾಗ್ಸ್ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್, ನಾನಿವತ್ತು ಶಾವಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜನ ಫ್ರೈ ಮಾಡಿ ಬೇರೆ ಇಟ್ಕೊತೀನಿ. ಈ ಥರ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್, ಬನ್ನಿ ಈಗ ಫ್ರೈ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿ ಶಾವಿಗೆಲಿ ಉಪ್ಪಿಟ್ಟು, ಬಾತು, ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ ಶಾವಿಗೆಲಿ. ಅದೊಂದು ಅದರಲ್ಲಂತೂ ಎಮ್ ಟಿ ಆರ್ ಶಾವಿಗೆ ತುಂಬ ಚೆನ್ನಾಗಿ ಫ್ರೈ ಮಾಡಿ ಪ್ಯಾಕ್ ಮಾಡಿದ್ದಾರೆ. ಬೇಕು ಅಂದರೆ ಚೆನ್ನಾಗಿರುತ್ತೆ ನೋಡಿ ಮಾಡ್ಕೊಂಡು. ನಾನು ಈ ಥರ ಮಾಡ್ತೀನಿ ಮನೇಲಿ. ಹಿಂಗಾದರೆ ಸ್ವಲ್ಪ ತಿನ್ಬೋದು, ಯಾಕೆ ನೀರೆಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ಮುದ್ದೆ ಥರ ಆಗಿ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಬನ್ನಿ, ಮೊದಲಿಗೆ ಎಣ್ಣೆ ಹಾಕಿ ನಾನು ಈಗ ಫ್ರೈನ ಮಾಡಿ ಗೊಜ್ಜನ್ನ ರೆಡಿ ಮಾಡ್ಕೊತಾಯಿದ್ದೀನಿ. ಮೊದಲಿಗೆ ಸಾಸಿವೆ ಕಾಳು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಎಣ್ಣೆನ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ನಾಲ್ಕು ಮೆಣ್ಸಿನ್ಕಾಯಿನ ಹಾಕೋಬೇಕು. ಖಾರ ಬೇಕು ಅನ್ನೋರು ಸ್ವಲ್ಪ ನೀವು ಜಾಸ್ತಿ ಖಾರನ ಹಾಕ್ಕೊಳ್ಳಿ. ನನ್ನ ಮಗಳು ಜಾಸ್ತಿ ಖಾರನ ತಿನ್ನಲ್ಲ, ಹಾಗಾಗಿ ನಾನು ಒಂದು ಎರಡೇ ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಲ್ಲಾಂದರೆ ಅದನ್ನೇ ಜಜ್ಜಿ ಹಾಕಿ ತುಂಬ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ. ಇದಾದ ನಂತರ ಈರುಳ್ಳಿಗೆ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಸಾಲ್ಟು ಮತ್ತು ನಿಂಬೆಹಣ್ಣು, ಒಂದು ಹೋಳು ನಿಂಬೆಹಣ್ಣು ಹಾಕಬೇಕು. ನಾನು ಹಾಕಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಅಮ್ಮಂಗೆ ಹಾಗೆ ಸ್ವಲ್ಪ ಹಾಲನ್ನು ಇಟ್ಟಿದ್ದೀನಿ. ಅಮ್ಮಂಗೆ ಬರೀ ಕಾಫಿ ಟೀ ಕೊಡೋದು ಬೇಡ, ಸ್ವಲ್ಪ ಬಿ ಪಿ ಇದೆ ಅಂದ್ಬಿಟ್ಟು ನಾನು ಶ್ರೀರಾಮ್ನವ್ರದ್ದು ಬಾದಾಮಿ ತಂದಿದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗಾಗಿ ಇವತ್ತಿಂದ ಅಮ್ಮನಿಗೆ ಸ್ವಲ್ಪ ಬಾದಾಮಿ ಕೊಡೋಣ, ವಯಸ್ಸಾಯಿತು, ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ನೋಡಿ, ಇದು ಶಾವಿಗೆ ಎಮ್ ಟಿ ಆರ್ದು ತುಂಬ ಚೆನ್ನಾಗಿದೆ. ನೋಡಿ, ಸ್ಟಿಕ್ಕಿ ಥರ ಎಲ್ಲ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಂಬ ನೋಡೋಕ್ಕೂ ಚೆನ್ನಾಗಿತ್ತು. ಅವರೇ ಫ್ರೈ ಮಾಡಿರೋ ಥರ ಎಲ್ಲ ಇತ್ತು ನೋಡಿ. ಈಗ ನಾವೇನು ಆಯಿಲಲ್ಲಿ ತುಂಬ ಡೀಪಾಗಿ ಫ್ರೈ ಮಾಡಬೇಕು ಅಂತೇನಿಲ್ಲ, ಸ್ವಲ್ಪ ಆಯಿಲ್ಗೆ ಹಾಕಿದ ತಕ್ಷಣವೇ ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಮೊದಲೇ ನೀರಿಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ಚುಮ್ಸಿ ಇಟ್ಕೋಬೇಕು. ಇಲ್ಲ ಬೇಡ ಎಣ್ಣೆಲೇ ಫ್ರೈ ಮಾಡ್ಬೋದು ಅಂದರೆ ಎಣ್ಣೆಲೇ ಮಾಡಿದ್ರೆ ಆಗುತ್ತೆ. ನಾನು ಸ್ವಲ್ಪ ಇದೆಲ್ಲ ಆದಮೇಲೆ ಬಿಸಿನೀರು ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಸ್ವಲ್ಪನೇ ಸ್ವಲ್ಪ ಚಿಮ್ಮಿಸ್ತಾಯಿದ್ದೆ, ಜಾಸ್ತಿನೂ ಹಾಕಿಲ್ಲ. ಫ್ರೈ ಎಣ್ಣೆಲೇ ಆಗುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಅದ್ರ ಮೇಲೆ ನೀವು ನಾವು ಎಳೆದಿ ಇಟ್ಟಿದ್ದಂಥ ಕಡಲೆಕಾಯಿ ಬೀಜನ ಮಿಕ್ಸ್ ಮಾಡಿ ಕಡಲೆಬೇಳೆನ ಫ್ರೆಂಡ್ ಇದ್ರ ಮೇಲೇ ಸ್ವಲ್ಪ ಬೆಣ್ಣೆ ಮತ್ತು ನಿಂಬೆಹಣ್ಣನ್ನು ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತು ತುಳಸಿ ಹಬ್ಬ ಮಂಗಳವಾರ, ಏಕಾದಶಿ ಇರೋದ್ರಿಂದ ನಾನು ಮಾಡಿಲ್ಲ, ಬುಧವಾರ ಮಾಡ್ತೀನಿ. ಯಾಕೆ ಅಂದರೆ ಇವತ್ತು ಡ್ಯೂಟಿಗೆ ಹೋಗ್ಬೇಕು, ಹೋಗ್ತಾಯಿದ್ದೀನಿ. ಮೊದಲನೇ ಶಿಫ್ಟ್ ಇರೋದ್ರಿಂದ ಮಗಳು ಹೊರಟ್ಲು, ನಾನು ಹೊರಡ್ತೀನಿ. ಮಧ್ಯಾಹ್ನ ಬರ್ತೀನಿ. ಮಧ್ಯಾಹ್ನ ಬಂದು ಅಡುಗೆ ಏನು ಮಾಡ್ತೀನಿ ನಿಮಗೆ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ ನೋಡಿ, ಮಧ್ಯಾಹ್ನ ಅಲ್ಲೇ ಎರಡೂವರೆ ಆಗೋಗಿದೆ. ಈಗ ನಾನು ಕಡಲೆಕಾಳು ನೋಡಿ ಕಾಣಿಸ್ತಿದ್ದೀನ, ಕಡಲೆಬೇಳೆ ಮತ್ತು ಸ್ವಲ್ಪ ಹೆಸರುಕಾಳನ್ನ ಹಾಕಿ ಪಲ್ಯನ ಮಾಡಿದ್ದೀನಿ. ಹಾಗೆ ಎಲ್ಲ ತರಕಾರಿನೂ ಹಾಕಿ ನಾನು ತರಕಾರಿ ಸಾಂಬಾರು ಮಾಡಿದ್ದೀನಿ. ಬೆಂಡೆಕಾಯಿನ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ, ಯಾಕೆ ಅಂದರೆ ಇತ್ತು ಮಗಳು ತಿನ್ನಲ್ಲ ಬೇರೆ ಮಾಡಿಕೊಟ್ರೆ ಅಂದ್ಬಿಟ್ಟು ನಾನು ಅದನ್ನು ಸಾಂಬಾರಿಗೆ ಹಾಕಿದ್ದೆ. ಅದರಲ್ಲೆಲ್ಲ ರಸ ಎಲ್ಲ ಸ್ವಲ್ಪ ಬಿಟ್ಕೊಂಡ್ರೆ ಅದು ಸ್ವಲ್ಪ ಚೆನ್ನಾಗಾಗುತ್ತೆ. ಈಗ ರೈಸ್ ಆಯಿತು, ಬನ್ನಿ ಊಟ ಮಾಡೋಣ ಎಲ್ಲರೂ. ಇವತ್ತಾಗಿತ್ತು ನಮ್ಮ ಮಂಗಳವಾರದ ಇಲ್ಲಾಗು. ಎಲ್ಲರೂ ಸಬ್ಸ್ಕ್ರೈಬರ್ ಆಗಿರೋ thank you so much. ಹೀಗೆ ನೋಡ್ತಾ ಇರಿ. ದಯವಿಟ್ಟು ವೀಡಿಯೋನ ನೀವು ಫ್ರೀ ಇದ್ದರೆ ಆನ್ ಮಾಡಿಟ್ಟು ನೋಡಿ, ಯಾಕೆಂದರೆ ಯೂಸ್ ಜಾಸ್ತಿ ಬಂದ್ರೇ ಯೂಟ್ಯೂಬರ್ ಆಗೋದು. Thank you friend, ಹೀಗೆ ನೋಡ್ತಾ ಇರಿ Janu Kannada vlog. Thank you so.